ಕಲಾಮಂದಿರ, ಇದರಲ್ಲಿ ಒಂದು ಕಲಾಮಂದಿರ ಇರ್ತದೆ, ಮಳಿಗೆಗಳಿರ್ತವೆ, ಮತ್ತೆ ಬೇಸ್ಮೆಂಟ್ ಇರ್ತದೆ, ವಾಹನಗಳನ್ನ ನಿಲ್ಲಿಸಿ. ಇದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಕಟ್ಟಡ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸೇರಿ ಮಾಡ್ತಕ್ಕಂಥ ಕಾರ್ಯಕ್ರಮ. 6,928 ಕೋಟಿ ಈ ಸ್ಮಾರ್ಟ್ ಸಿಟಿಗೆ ಬಿಡುಗಡೆ ಆಗಿದೆ, ಯೋಜನೆಗೆ 6,928 ಕೋಟಿ. ಅದರಲ್ಲಿ 3,428 ಕೋಟಿ ಕೇಂದ್ರದಿಂದ ಬಂದಿದೆ, 3,500 ಕೋಟಿ ರಾಜ್ಯದಿಂದ ಬಂದಿದೆ. ಅಂದ್ರೆ ರಾಜ್ಯದ ಸ್ವಲ್ಪ ಹೆಚ್ಚು. ಇದಕ್ಕೆ ಒಂದು ಸಮಿತಿ ಇದೆ. ಆ ಸಮಿತಿ ಇದರಿಂದ ಬರ್ತಕ್ಕಂಥ ಆದಾಯವನ್ನ ಶೇಖರಣೆ ಮಾಡಿ ಅದನ್ನ ಬೆಳಗಾವಿ ನಗರದ ಅಭಿವೃದ್ಧಿಗೆನೆ ಖರ್ಚು ಮಾಡ್ತಕ್ಕಂಥದ್ದು. 5-6 ಕೋಟಿ ಆಗ್ಬೋದು ಅಂತ ಅನ್ಸುತ್ತೆ ನನಗೆ. ಒಂದು ತಿಂಗಳಿಗೆ ಸುಮಾರು ಇವೆಲ್ಲ ಬಾಡಿಗೆ ಕೊಟ್ರೆ ಆಕ್ಷನ್ ಮಾಡಿ ಅಂತ ಹೇಳಿದ್ದೀನಿ. ಯಾಕಂದ್ರೆ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು. ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ.